2014ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಕುಮಾರಸ್ವಾಮಿ ಸ್ಪರ್ಧೆಯ ಹಿಂದಿನ ರಹಸ್ಯನೇ ಬೇರೆ ಇತ್ತು. ತನ್ನ ಮಕ್ಕಳನ್ನ ರಾಜಕೀಯದಲ್ಲಿ ಮೇಲೆ ತರುವ ಸಲುವಾಗಿ JH Patel, Scindia, Ibrahim, Siddaramaiah, YK Ramaiah ಹೀಗೆ ಹತ್ತು ಹಲವಾರು ಮುಖಂಡರನ್ನ ಸಂಚಿನ ಮೂಲಕ ಪಕ್ಷದಿಂದ ಹೊರಹಾಕಿದ ದೇವೇಗೌಡರು ಕೊನೆಗೂ ನನಗೂ ಅದನ್ನೇ ಮಾಡ್ದ ಅಂತ ಬಿಜೆಪಿ ಮುಖಂಡ BN Bachegowda HD ದೇವೇಗೌಡರ ವಿರುದ್ಧ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹರಿಹಾಯ್ದಿದ್ರು. ಈ ಹಿಂದೆ ದೇವೇಗೌಡರ ಕ್ಯಾಂಪ್ನಲ್ಲಿದ್ದ ಬಚ್ಚೇಗೌಡ ಮಾರ್ಚ್ 13, 2008ರಲ್ಲಿ ಬಿಜೆಪಿಗೆ ಸೇರ್ಕೊಂಡ್ರು. ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ ಬಚ್ಚೇಗೌಡ ಕಾಂಗ್ರೆಸ್ಸಿನ MTB Nagaraju ಅವರನ್ನ 3878 ಮತಗಳ ಅಂತರದಿಂದ ಸೋಲಿಸಿ ವಿಧಾನಸಭೆಗೆ ಆಯ್ಕೆಯಾಗಿ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಕಾರ್ಮಿಕ ಸಚಿವರೂ ಆಗಿದ್ರು. 2014ರ ಲೋಕಸಭಾ ಚುನಾವಣೆಯಲ್ಲಿ ಬಚ್ಚೇಗೌಡ ಅವರನ್ನ ಬಿಜೆಪಿ ತನ್ನ ಅಭ್ಯರ್ಥಿಯನ್ನಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕಿಳಿಸಿತ್ತು. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವೀರಪ್ಪ ಮೊಯ್ಲಿ ಅವರಿದ್ರು. ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ನೇರ ಸ್ಪರ್ಧೆ ಅಂತಾನೆ ಹೇಳಲಾಗ್ತಿದ್ದ ಈ ಕ್ಷೇತ್ರದಲ್ಲಿ HD Kumaraswamy JDS ಅಭ್ಯರ್ಥಿಯಾಗಿ ಕೊನೆ ಕ್ಷಣದಲ್ಲಿ ಕಣಕ್ಕಿಳಿದ್ರು. ಬಿಜೆಪಿಗೆ ನೆಲೆನೇ ಇಲ್ಲದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬರುವ 8 ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಬಿಜೆಪಿ ಒಂದು ಸ್ಥಾನದಲ್ಲಿ ಮಾತ್ರ ಗೆದ್ದಿತ್ತು. ಕುಮಾರಸ್ವಾಮಿ ಕಣಕ್ಕಿಳಿದ ನಂತರ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಡುವೆ ನೇರ ಹಣಾಹಣಿ ಇರಬಹುದು ಅನ್ನೋ ಲೆಕ್ಕಾಚಾರ ಉಲ್ಟಾ ಹೊಡಿತು. ಅಸ್ಲಿಗೆ HDK ಕೊನೆ ಕ್ಷಣದಲ್ಲಿ ಕಣಕ್ಕಿಳಿದ ಕಾರಣನೇ ಬೇರೆ. ಜೆಡಿಎಸ್ ಪಕ್ಷವನ್ನ ಬಚ್ಚೇಗೌಡ ಬಿಟ್ಟ ನಂತರ ರಾಜ್ಯದಲ್ಲೆಲ್ಲ ದೇವೇಗೌಡರು ತಮ್ಮ ರಾಜಕೀಯದಲ್ಲಿ ನಡೆಸಿದ ಷಡ್ಯಂತ್ರದ ಬಗ್ಗೆ ಹೇಳಿಕೆ ಕೊಡ್ತಾ ಬರ್ತಿದ್ರು. ಆಧುನಿಕ ಭಸ್ಮಾಸುರ ಅವರು ಯಾರ ತಲೆಯ ಮೇಲೆ ಕೈಯಿಟ್ರೆ ಅವರ ರಾಜಕೀಯ ಜೀವನ ಇತಿಶ್ರೀ. ಆದಿಚುಂಚನಗಿರಿ ಮಠದ ಹಿಂದಿನ ಶ್ರೀಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿ ಇವರ ಕಾಟ ತಡೆಯಲಾರದೆ ತಮಿಳುನಾಡಿಗೆ ಹೋಗೋಕೆ ನಿರ್ಧರಿಸಿದ್ರು ಅಂತೆಲ್ಲ ಬಚ್ಚೇಗೌಡರು ದೊಡ್ಡಗೌಡರ ವಿರುದ್ಧ ಕಿಡಿಕಾರ್ತಿದ್ರು. ಚಿಕ್ಕಬಳ್ಳಾಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ 8 ಅಸೆಂಬ್ಲಿ ಕ್ಷೇತ್ರಗಳ ಪೈಕಿ 4 ಕಾಂಗ್ರೆಸ್, 2 ಜೆಡಿಎಸ್ ಮತ್ತೆ ತಲಾ ಒಬ್ರು ಬಿಜೆಪಿ ಮತ್ತೆ ಪಕ್ಷೇತರರು 2013ರ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆದ್ದಿದ್ರು. ಬಿಜೆಪಿಗೆ ನೆಲೆ ಇಲ್ಲದೆ ಇದ್ರು ನರೇಂದ್ರ ಮೋದಿ ಹವಾ ಕ್ಷೇತ್ರದಲ್ಲಿ ಮೋದಿ ಬಂದು ಮಾಡಿದ ಭಾಷಣದ ನಂತರ ಕ್ಷೇತ್ರದ ಚಿತ್ರಣನೇ ಬದಲಾಗಿತ್ತು. ಬಿಜೆಪಿಗೆ ಊಹಿಸಲು ಅಸಾಧ್ಯವಾದ ಜನಬೆಂಬಲ ಸಿಗೋಕೆ ಶುರುವಾಯಿತು. ತನ್ನನ್ನ ಮತ್ತೆ ತನ್ನ ಕುಟುಂಬವನ್ನ ಹೋದಲ್ಲಿ ಬಂದಲ್ಲೆಲ್ಲ ಸಾರ್ವಜನಿಕವಾಗಿ ಅವಮಾನಿಸ್ತಾ ಇರೋ ಬಚ್ಚೇಗೌಡರಿಗೆ ಲೋಕಸಭಾ ಚುನಾವಣೆಯಲ್ಲಿ ಪಾಠ ಕಲಿಸೋಕೆ, ತನ್ನ ಮಗನನ್ನ ನಿಲ್ಸೋಕೆ ದೇವೇಗೌಡರು ನಿರ್ಧರಿಸಿದ್ದು ಅನ್ನೋ ಮಾತು ಚಾಲ್ತಿಯಲ್ಲಿತ್ತು. ಕುಮಾರಸ್ವಾಮಿ ಸೋತ್ರೂ ಪರವಾಗಿಲ್ಲ, ಅವನು ಅಂದ್ರೆ ಬಚ್ಚೇಗೌಡ ಗೆಲ್ಲಬಾರದು ಅನ್ನೋ ಕಾರಣಕ್ಕಾಗಿನೇ ಕುಮಾರಸ್ವಾಮಿ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧಿಸಿದ್ದು. ಅಲ್ಲಿ ಒಕ್ಕಲಿಗ ಮತ ಬ್ಯಾಂಕ್ ದೇವೇಗೌಡರಿಗೆ ಡಿವೈಡ್ ಆಗ್ಬೇಕಿತ್ತು. ಹಾಗಾಗಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟು ಅದರ ಲಾಭವನ್ನ ಕಾಂಗ್ರೆಸ್ ಪಡ್ಕೊಂತು. ದೇಶದ 2014ರ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ತುರುಸಿನ ಸ್ಪರ್ಧೆಯ ಕ್ಷೇತ್ರವಾಗಿದ್ದ ಚಿಕ್ಕಬಳ್ಳಾಪುರದ ಫಲಿತಾಂಶ ಕೊನೆಯ ಹಂತದವರೆಗೂ ಚಂಚಲೆಯಾಗಿತ್ತು. ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವಿನ ಜಿದ್ದಾಜಿದ್ದಿಯಲ್ಲಿ ಕೇವಲ 9520 ಮತಗಳ ಅಂತರದಿಂದ ವೀರಪ್ಪ ಮೊಯ್ಲಿ ಬಚ್ಚೇಗೌಡರ ವಿರುದ್ಧ ಜಯ ಸಾಧಿಸಿದ್ರು. ಕುಮಾರಸ್ವಾಮಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೋಬೇಕಾಯ್ತು. ಅಲ್ಲಿಗೆ ದೇವೇಗೌಡರು ಏನ್ ಆಸೆ ಪಟ್ಟಿದ್ರು ಅದನ್ನ ಸಾಧಿಸಿದಂತಾಯ್ತು ಅನ್ನೋ ಮಾತು ಆ ವೇಳೆ ಕೇಳಿ ಬರ್ತಿತ್ತು. ವೀರಪ್ಪ ಮೊಯ್ಲಿಗೆ 4,24,800, ಬಚ್ಚೇಗೌಡರಿಗೆ 4,15,280 ಮತ್ತೆ ಕುಮಾರಸ್ವಾಮಿ 3,46,339 ಮತಗಳನ್ನ ಪಡೆದಿದ್ರು. ಈ ಬಾರಿಯ ಅಂದ್ರೆ 2019ರ ಚುನಾವಣೆಯಲ್ಲಿ ಬಚ್ಚೇಗೌಡ ಬಹುತೇಕ ಬಿಜೆಪಿ ಅಭ್ಯರ್ಥಿಯಾಗೋ ಸಾಧ್ಯತೆ ಇದೆ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಇರೋದ್ರಿಂದ ತ್ರಿಕೋನ ಸ್ಪರ್ಧೆ ಏರ್ಪಡೋ ಸಾಧ್ಯತೆ ಕಮ್ಮಿ. ಸೊ ನೋಡ್ಬೇಕು ಏನಾಗತ್ತೆ ಅಂತ.